ಇಲ್ಲಿ ಈ ದಿವಸ ಒಂದು ಸಮಾರಂಭಕ್ಕೆ ಆಗಮಿಸತಕ್ಕಂತ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ, ಎಲ್ಲ ಮಹಾ ಮುಖ್ಯ ಅತಿಥಿಗಳಿಗೆ ಮೊದಲನೇದಾಗಿ ವಂದನೆ ಅರ್ಪಿಸ್ತಾ ಇದ್ದೀನಿ. ಇವತ್ತು ನನಗೂ ಸಹ ಒಂದು ವಿಶೇಷವಾದಂತ ದಿನ ಅಂತ ಅನಿಸ್ತಾ ಇದೆ. ಯಾಕೆಂತಂದ್ರೆ KOOTHANDAHALLI SRIHARI ಅವರು ಈ ಒಂದು ವಿಜೃಂಭಣೆಯಿಂದ ಎಲ್ಲಾ ಸ್ನೇಹಿತರೊಂದಿಗೆ, ಹಿರಿಯರೊಂದಿಗೆ ಎಲ್ಲರನ್ನೂ ಬರ್ಮಾಡಿಕೊಂಡು ಈ ಒಂದು ದಿವಸ ಅವರ ನೆಲೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾರೆ. ನಮ್ಮೆಲ್ಲರ ಸಂತೋಷ ಸುದ್ದಿ. ಅವರಿಗೆ ತಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ನೀಡಲೆಂದು ದೊಡ್ಡವರು ಚಿಕ್ಕವರೆಲ್ಲರೂ ಈ ಒಂದು ವೇದಿಕೆಗೆ ಅವರ ಬಗ್ಗೆ ಆಶೀರ್ವಾದ ನೀಡ್ತಾ ಅವರಿಗೆ ಅನಂತ ಅನಂತ ಹಾಗೂ ಹೃದಯಪೂರ್ವಕ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ವೇದಿಕೆಯ ಪರವಾಗಿ, ಇಲ್ಲಿ ನಿರ್ದಿಕ್ಕಂತ ಎಲ್ಲರೂ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಿಜವಾಗ್ಲೂ ನಾನು ಬಹಳ ದಿವಸಗಳಿಂದ ನಮ್ಮ ಸ್ನೇಹಿತರು ಕರೀತಾ ಇದ್ರು. ಅವರ ಹುಟ್ಟುಹಬ್ಬ ಆದಾಗ ನಾನು ಹುಟ್ಟುಹಬ್ಬಕ್ಕೆ ಹಾಜರಾಗ್ತಾ ಇದ್ದೆ. ಆದ್ರೆ ಒಂದು ವಿಶೇಷವಾಗಿ ಇವತ್ತು ನಾನು ಇಲ್ಲಿ ಕಂಡು ಬಂದಿದ್ದು ಏನಂತಂದ್ರೆ, ಯುವಕರು ಬಹಳ ಉತ್ಸಾಹದಿಂದ ಅವರೊಂದು ಹುಟ್ಟುಹಬ್ಬಕ್ಕೆ ತಾವೆಲ್ಲರೂ ಸೇರಿರುವುದು ಬಹಳ ನನಗೆ ಸಂತೋಷ ವಿಷಯ ಆಯ್ತು. ಯಾಕೆಂತಂದ್ರೆ ಒಂದು ಹುಟ್ಟುಹಬ್ಬನ ಸಿಂಪಲ್ ಆಗಿ ಕೆಲವರು ಹುಡುಗರು ಕೂಡ ಎಲ್ಲ ಒಂದು ರೋಡಲ್ಲಿ ಸೈಕಲ್ ನಿಲ್ಸ್ಬಿಟ್ಟು ಮತ್ತೆ ಎಲ್ಲ ದಾರಿನಲ್ಲಿ ಕೂಗಾಡ್ಕೊಂಡು ಒಂದು ಕೇಕ್ ಅನ್ನ ಕಟ್ ಮಾಡಿ ಗಲಾಟೆ ಮಾಡ್ಕೊಂಡು ಆ ರೀತಿ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಬಟ್ ಅದು ಒಳ್ಳೇದಲ್ಲ. ಇದು ಬಹಳ ಸುಗಮವಾಗಿ ಬಹಳ ಒಂದು ಶಿಸ್ತಿನಿಂದ, ಯಾಕೆಂತಂದ್ರೆ ಇದೆಲ್ಲ ಮಾದರಿ ಆಗಿದೆ ನಮ್ಮೆಲ್ರಿಗೂ. ಯಾರೇ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಮಾಡಿದಾಗ ಯಾರಿಗೂ ತೊಂದರೆ ಆಗೋದಿಲ್ಲ, ಅವ್ರಿಗೆ ವಿಶ್ ಮಾಡ್ದಂಗ ಆಗುತ್ತೆ. ನಾವು ಈ ಒಂದು ಕಾರ್ಯಕ್ರಮ ಬಂದಿದ್ದಕ್ಕೆ ಸಂತೋಷ ಕೂಡ ಆಗುತ್ತೆ. ಸೊ ಹಾಗಾಗಿ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನೀವು ಸಹ ಇದೇ ರೀತಿಯಾಗಿ ಆಚರಣೆ ಮಾಡ್ಕೊಳ್ಳಿ. ಹಾಗೆ ಈ ರೀತಿಯಂತ ಆಚರಣೆ ಮಾಡಿದಂತ ನಮ್ಮ ಹರಿ ಅವರ ಸ್ನೇಹಿತರಿಗೆ ಎಲ್ಲರಿಗೂ, ನೆರೆದಿರ್ತಕ್ಕಂಥ ಎಲ್ಲರಿಗೂ ನಾನು ಶುಭವನ್ನು ಹೇಳ್ತಾ ಒಂದೆರಡು ಮಾತನಾಡೋದಕ್ಕೆ ವೇದಿಕೆಯಲ್ಲಿ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಈ ಒಂದು ಮಾತುಗಳನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.